ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ವಡಗೇರ ತಾಲೂಕಿನ ಬೂದನಾಳ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಸಂಪೂರ್ಣವಾಗಿ ಹಾಳಾಗಿದ್ದು, ಮಳೆ ಬಂದ್ರೆ ಸಾಕು ಮೇಲ್ಛಾವಣಿಯಿಂದ ನೀರು ಸುರಿಯುತ್ತಿದೆ. ಶಾಲೆಗೆ ಇರಬೇಕಾದ ಮೂಲಭೂತ ಸೌಲಭ್ಯಗಳಿಲ್ಲದೆ ಕಸದ ತೊಟ್ಟಿಯಂತಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಕ್ಷೇಮ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಹಯ್ಯಾಳಪ್ಪ ಹಚ್ಚಿಕೇರಿ ಆರೋಪಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ಶಾಲೆಯಲ್ಲಿ ಶಿಕ್ಷಕರ ಕೊರತೆ, ಶಾಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಹೀಗೆ ಅವ್ಯವಸ್ಥೆಗಳ ಆಗರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಶಾಲೆಗೆ ಮೂಲಭೂತ ಸೌಲಭ್ಯ ಒದಗಿಸಲು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅದು ಅದೊಂದು ಮಾಡ್ತಾರೆ. ಪೂರ್ವ ಹೇಳಲಿಲ್ಲ ಏನು ಅವನು ಹೆಡ್ ಮಾಸ್ಟರ್ ಆಡಳಿತ. ಎಸ್ ಡಿ ಎಂ ಸಿ ಅಧ್ಯಕ್ಷ ಯಾರಿದ್ರು? ಏ ಅವನೇ ಆತಲ್ಲ. ಈಗ ಈಗಿನ ಆತ್ನೇ ಎಷ್ಟು ವರ್ಷದಿಂದ ಅಲ್ಲ? ಇಪ್ಪತ್ತು ವರ್ಷದಿಂದ. ಇಪ್ಪತ್ತು ವರ್ಷದಿಂದ ಆತ್ನೇ ಎಸ್ ಡಿ ಎಂ ಸಿ ಅಧ್ಯಕ್ಷ.
ತೆಗಿಬೇಕಂತೇಳಿ ನಾವು.
ಅಲ್ಲಲ್ಲ, ತೆಗಿಲಿ ಬಿಡ್ಲಿ. ಈಗ ಇಪ್ಪತ್ತು ವರ್ಷದಿಂದ ಆತ್ನೇ.
ಇನ್ನು ಹುಳ ಒಳಗೆ ಅಲ್ಲಿ ಒಳಗೆ ಓಡಾಡ್ತಾರೆ ಹುಳ ಒಳಗೆ.
ಸ್ಯಾಂಪಲ್.
ಇವು ಒಯ್ರಿ ನೀವು ಶಾಂಪಲ್ ಒಯ್ರಿ.
ಇವು ಸ್ಯಾಂಪಲ್ ನೀವು.
ಅಲ್ಲ, ಇವು ಇದ್ರಲ್ಲೇ ತೆಗೆದಿಟ್ಟಿವಿ ನಾವು, ನೀವು ಒಯ್ರಿ ಬೇಕಾದ್ರೆ.
ಇಲ್ಲಿ ಚೀಲ ಹಿಂಗೆ ಫೋಲ್ಡ್ ಮಾಡ್ರಿ.
ಎಸ್.
ಅಲ್ಲಿ ಅಲ್ಲಿ ತೋರ್ಸೋಣ.
ಹಿಡಿ ಚೀಲ ಚೀಲ ಫೋಲ್ಡ್, ಚೀಲ ಹಿಂಗೆ ಫೋಲ್ಡ್ ಮಾಡ್ರಿ.
ಅದು ಯಾವ ಊರ್ಲೇಸ ತಂದ ನಾನು? ಯಾ ಯಾ ಎರಡು ಪ್ಯಾಕೆಟ್ ಎಲ್ಲೇಸ ತಂದ ನಾನು?
ಚಿಂಚೋಳಿ, ಚಿಂಚೋಳಿ.
ಚಂದ್ ಚಿಂಚೋಳಿ ತಂದ ನೋಡ್ರಿ ಬೇಳೆ ಅವು.
ಯಾಕೆ ಇಲ್ಲಿ ಸಿಗಲ್ಲನ್ರಿ?
ಎಲ್ಲಿಟ್ಲೆ ಅದು ಕವರ್?
ಸರ್ಕಾರ ವತಿಯಿಂದ ಕಳ್ಸಲ್ಲನ್ರಿ?
ಇದು ಹಾಲಿನ ಪ್ಯಾಕೆಟ್ ಇಲ್ಲ ನೋಡ್ರಿ. ಈಗ ಕಡ ತಂದಿ ಅಂತ ಹೇಳ್ತಾನೆ. ನಮ್ಮೂರು ಸಾಲಿದ ಅದಲ್ಲ ಇದು.
ಹ್ಞೂ, ಪ್ರಾಥಮಿಕ ಶಾಲೆ ಅದಲ್ಲ.
ಬೂದಿನ ಅಂತ ಅದು.
ನೋಡ್ರಿ, ಹುಡುಗರು ಇದ್ದರೆ ಕುಂತು ಹೆಂಗ್ ಊಟ ಮಾಡ್ಬೇಕು, ಏನ್ ಕತೆ?
ಎಲ್ಲಿ ಕುಂದ್ರ ಹುಡುಗರು, ಎಲ್ಲಿ ಊಟ ಮಾಡ್ಬೇಕು?
ಹಾ, ಅಲ್ಲಿ ಒಳಗೆ ಹೋದ್ರೆ ಏನ್ ಸ್ಮೆಲ್ ಬರ್ತಾ?
ಅದು ರೂಮ್ ತೆಗಿಯಕ.
ಓ ಅಣ್ಣ.
ಏ ಚೆನ್ನ, ಏಯ್ ವಂಶಿವ, ವಂಶಿವ, ಇದು ಬೀಗ ತಾವಂತ ಅಲ್ಲಿ ಚೆನ್ನಾಗಿ ಇಲ್ಲ ಅದಿಲ್ಲ ಅದು.
ಹಚ್ತೀನಿ ಮಾಮ, ಹಚ್ತೀನಿ, ಸ್ವಲ್ಪ ಬಿಜಿನ ಹಚ್ತೀನಿ.
ಇಲ್ಲ ಅದಿಲ್ಲ.
ಈಗ ನಾವು ಅಧ್ಯಕ್ಷರೇ, ನಾವೇನು ಹೇಳಿದ್ವಿ, ಇವ್ರನ್ನೆಲ್ಲ ಟ್ಯಾಂಕ್ ನೀರು ಕುಂದ್ರಿಸ್ರಿ.
ಹಾಂ, ಇಲ್ಲಿ ಕುಂದಿರಿಸಿಬಿಟ್ಟು ಇಲ್ಲಿ ಮಕ್ಕಳಿಗೆ ನೀರು ಅಲ್ಲೆಲ್ಲ ಒಂದು ಚರಂಡಿ ತೆಗೆದು ಬಿಡಲ್ಲ.
ಇಲ್ಲಿ ಇಲ್ಲಿ ಮಾಡಿಬಿಡಮ್ಮ.
ಹಾಂ,
ನಾವ್ ಹೇಳಕತ್ತೀವಿ, ನಿನ್ನೆ ಏನ್ ಹೇಳ್ದೆ ಅಧ್ಯಕ್ಷರೇ, ಇಲ್ಲಿ ಫುಲ್ ಮಾಡಿಬಿಡು, ಇದ್ರ ಮೇಲೆ ಟ್ಯಾಂಕ್ ಕುಂದ್ರಿಸು.
ಆಯ್ತು, ಇಲ್ಲೇ ನಳ ಮಾಡಿಬಿಡ, ನಿಂಗೆ ಬಿದ್ದು ನೀರು ಕಡೆ ಹೋಗ್ತಾವ.
ಈ ಟ್ಯಾಂಕ್ ಇಲ್ಲೇ ಇಲ್ಲೇ ಹೋಗ್ತಾವ ನೀರು. ಬಂದ್ ಕೇಳಕತ್ತೀವಿ, ಈಗ ಅದು ಬಂದ್ ಮಾಡ್ತಾರೆ ಅವ್ರು.
ಇಲ್ಲೇ ಒಂದು ಇಲ್ಲಿ ಟ್ಯಾಂಕ್ ಕುಡಿದ್ರೆ ಇಲ್ಲಿ ನೀರು ಬೀಳ್ತಾವ, ಹಂಗೆ ಮಕ್ಕಳಿಗೆ ಹೋಗಿ.
ಟ್ಯಾಂಕ್ ಆಲ್ರೆಡಿ ಆದ. ಇದೊಂದು ರಾಗಿ ಹಿಟ್ಟು, ಇದೊಂದು
ಹ್ಞೂ, ಯಾಕೆ
ಎರಡು ತಂದ.
ಬೇರೆ ಸಾಲಾಗ ನಮ್ಮ ಶಾಲೆಗೆ ಬಂದಿಲ್ಲ ಅಂತೇಳಿ ಕಡಸೋಮನ.
ಹೇಳ್ಕೊಡ್ರಿ. ನೀರು ಸರ್, ನೀರು ನೀರು ಅಷ್ಟೇ ನೀರು.
ಇವೆರಡು ಮಾಸ್ತರ್ ಶಾಲೆಗೆ ಸಮಾನ.
ಈ ಥರ ಮಾಡಿದ್ರೆ ಹೆಂಗೆ ಮಕ್ಕಳಿಗೆ? ಹಾಂ,
ಹೇಳ ಸಾಫ್.
ಹೇಳಲ್ಲ, ಕೇಳಲ್ಲ.
ಅಧ್ಯಕ್ಷ ಅಧ್ಯಕ್ಷ.
ಅಧ್ಯಕ್ಷ ಅನ್ನೋಕೆ ಏನು ಎಂತ?
ಊರ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆದ್ರೆ ಇದು ಏನು ಅಂತ ಗ್ರಾಮ ಪಂಚಾಯತ್ ಮೆಂಬರ್ ಇರ್ತಾರೆ. ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಅದಕ್ಕೆ ಯಾಕೆ ನೀರು ಬರುತ್ತೆ, ಇದಕ್ಕೆ ಯಾಕೆ ನಾ ಬಂದ್ ಮಾಡ್ತಂತ ಅದನ್ನ ಅದನ್ನ ರದ್ದ ಮಾಡಮ್ ನಿಂದ್ರ ಸದಸ್ಯತ್ವ. ಗ್ರಾಮ ಪಂಚಾಯತ್ ಮೆಂಬರ್ ಸದಸ್ಯತ್ವ ರದ್ದು ಮಾಡ್ಸೋಣ. ಈ ತರ ಮಾಡಕ್ ನಮ್ಮ ಮೆಂಬರ್ ಮಾಡಿರ್ತಾರ ಊರೊಳಗೆ ಗ್ರಾಮ ಪಂಚಾಯತ್ ಮೆಂಬರ್. ಎದಕ್ ಮಾಡಿರ್ತಾರೆ? ಊರೆಲ್ಲ ಒಳ್ಳೇದಾದ್ರೆ ಕೆಟ್ಟದಾದ್ರೆ ಊರೆಲ್ಲ ಊರಿಗೆಲ್ಲ ಕೆಟ್ಟ ಮಾಡಿದ್ರೆ.
ನೋಡಿ ವಿಡಿಯೋ ಮಾಡ್ತಾರೆ.